ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನೀವು ಈಗಾಗಲೇ ತುಂಬಾನೇ ರಿಕ್ವೆಸ್ಟ್ ಮಾಡ್ತಿರೋಂಥ ವಿಷಯದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕಮೆಂಟ್ಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿದ್ದಾವೆ ಈ ಟಾಪಿಕ್ ಬಗ್ಗೆ ಕವರ್ ಮಾಡ್ಲಿಕ್ಕೆ. ಯಾಕೆಂದ್ರೆ ಎಲ್ರಿಗೂ ಕೂಡ ಭಯ ಇದ್ದದ್ದೇ ಮಾರ್ಕೆಟ್ ಅಲ್ಲಿ ಏನಾಗ್ಬೋದು ಸೋಮವಾರ ಅಂತ. ಯಾಕಂದ್ರೆ ಬಂದಿರುವಂತ ನ್ಯೂಸ್ ಆಗಿದೆ. ನೋಡೋಣ ಆ ನ್ಯೂಸ್ ಎಷ್ಟರ ಮಟ್ಟಿಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡ್ಬೋದು, ಹಾಗೆ ಇಂತಹ ಸಮಯದಲ್ಲಿ ನಾವೇನ್ ಮಾಡಬೇಕು, ಇದು ನಮಗೆ ತುಂಬಾನೇ ಇಂಪಾರ್ಟೆಂಟ್. ಹಾಗಾಗಿ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೆ ಈಗಾಗಲೇ ಗೊತ್ತಿದೆ, IRAN ISRAEL ಮೇಲೆ ಅಟ್ಯಾಕ್ ಮಾಡಿದೆ ಓವರ್ ನೈಟ್. ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಈ ನ್ಯೂಸ್ ಈಗಾಗಲೇ ಬಂದಿದೆ. ಇಲ್ಲೇ ನೋಡಬಹುದು, Israel Iran war news live updates, Israel says ninety nine percent of more than three hundred Iranian missiles. ಇಲ್ಲೇ ನೋಡಬಹುದು, Iran attack on Israel a prelude to World War three, ಮೂರನೇ ವಿಶ್ವಯುದ್ಧಕ್ಕೆ ಕಾರಣ ಆಗುತ್ತಾ ಇದು ಅನ್ನೋ ರೀತಿಯಲ್ಲಿ ನ್ಯೂಸ್ಗಳು ಬರ್ತಾ ಇದೆ. ಹಾಗಾಗಿ ಎಲ್ರಿಗೂ ಕೂಡ ಒಂದು ಟೆನ್ಷನ್ ಇದ್ದೇ ಇರುತ್ತೆ, ಇಂತಹ ಸಮಯದಲ್ಲಿ ನಾವೇನ್ ಮಾಡ್ಬೇಕು ಅಂತ. ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ಗೆ ಸ್ವಲ್ಪ ಜಾಸ್ತಿನೇ ಭಯ ಇರುತ್ತೆ. ಸೊ ಈ ವಿಡಿಯೋದಲ್ಲಿ ನಿಮ್ಮ ಭಯವನ್ನ ಹೋಗ್ಲಾಡಿಸುವಂತ ಪ್ರಯತ್ನನ ನಾನ್ ಮಾಡ್ತೀನಿ. ಗೊತ್ತಿಲ್ಲ ಅದರಲ್ಲಿ ಎಷ್ಟರ ಮಟ್ಟಿಗೆ ನಾನು ಸಕ್ಸೀಡ್ ಆಗ್ತೀನಿ ಅಂತ, ಬಟ್ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ನಿಮ್ಮ ಭಯ ಹೋಗ್ಲಾಡ್ಸಿಕ್ಕೆ. ಆರಾಮಾಗಿ ವಿಡಿಯೋ ನೋಡಿ, ಟೆನ್ಷನ್ ಇಲ್ಲದೆ. ಗೆಳೆಯರು ನೋಡಬಹುದು, Iran launches unprecedented strikes on Israel, opening wider conflict. Last ಎರಡ್ ಮೂರು ದಿನದಿಂದ IRAN ISRAEL ಮೇಲೆ ಅಟ್ಯಾಕ್ ಮಾಡ್ಬೋದು ಅಟ್ಯಾಕ್ ಮಾಡ್ಬೋದು ಅನ್ನೋಂತ ಸುದ್ದಿಗಳು ಬರ್ತಾ ಇತ್ತು. ಈಗ ಫೈನಲ್ ನ್ಯೂಸ್ ಬಂದಿದೆ, ಫೈನಲಿ IRAN attack ಮಾಡಿದೆ IRAN ISRAEL ಮೇಲೆ. ಸೊ ನೋಡಬಹುದು, Iran launched an unprecedented drone and missile attack on Israel. The Israeli army announced late Saturday in a major escalation of long running covert war between the regional force. Iran's proxies and allies also carried out attacks on Israeli positions as sirens sounded in many places of sorry and A F P correspondents heard blasts in the skies above Jerusalem early Sunday. ಅಂದ್ರೆ ಇವತ್ತು ನೈಟ್ ಈ ಅಟ್ಯಾಕ್ ಆಗಿದೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಿಸೈಲ್ಸ್ ಅನ್ನ ಉಡಾವಣೆ ಮಾಡಿದ್ದಾರೆ israel ಮೇಲೆ. ಇದು ಈಗ ಅಫಿಷಿಯಲ್ ಆಗಿ ಬಂದಿರುವಂತ ನ್ಯೂಸ್. ಇವನ್ ಇದನ್ನ IRAN ಕೂಡ ಕನ್ಫರ್ಮ್ ಮಾಡಿದೆ, ಜೊತೆಗೆ israel ಕೂಡ ಕನ್ಫರ್ಮ್ ಮಾಡಿದೆ ಅಟ್ಯಾಕ್ ಮಾಡಿದ್ದಾರೆ ಅಂತ. ಸೊ ನೋ ಮೋರ್ ಎಕ್ಸ್ಪೆಕ್ಟೇಷನ್, ಇದಾಗ್ಲೇ ರಿಯಾಲಿಟಿ ಆಗಿದೆ. IRAN ಈ ಅಟ್ಯಾಕ್ಗೆ ಕಾರಣ ಫಸ್ಟ್ ಏಪ್ರಿಲ್ ಸಿರಿಯಾದಲ್ಲಿ israel ಒಂದು ಅಟ್ಯಾಕ್ ಅನ್ನ ಮಾಡಿದೆ, ಎಸ್ಪೆಷಲಿ IRAN ನ ಕಾನ್ಸುಲೇಟ್ ಹತ್ರ. ಸೊ ಇದಕ್ಕೆ ಪ್ರತೀಕಾರವಾಗಿ ಈ ಅಟ್ಯಾಕ್ ಅನ್ನ ನಾವು ಮಾಡಿದ್ದೀವಿ ಅಂತ ಹೇಳ್ಕೊಂಡಿದೆ IRAN. ಈಗ ಎಲ್ಲರ ಮನಸ್ಸಲ್ಲೂ ಮೂಡ್ತಾ ಇರುವಂತದ್ದು ಈ ವಾರ್ ಮೂರನೇ ಮಹಾಯುದ್ಧಕ್ಕೆ ಕಾರಣ ಆಗುತ್ತಾ ಅಂತ. ಇದ್ರ ಬಗ್ಗೆ ಕಮೆಂಟ್ ಮಾಡೋದು ತುಂಬಾನೇ ಅರ್ಲಿ ಆಗುತ್ತೆ ಈಗ. ಯಾಕೆಂತಂದ್ರೆ ಜಸ್ಟ್ ಈಗ ಒಂದು ಮೂವ್ ಆಗಿದೆ, ನಂತರ ಇದಕ್ಕೆ ಫಾಲೋ ಅಪ್ ಆಗಿ ಯಾವೆಲ್ಲ ಮೂವ್ಗಳು ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. IRAN ಅಟ್ಯಾಕ್ ಮಾಡಿದೆ, ಇದರ ಮೇಲೆ israel ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದು, ನಂತರ ಯಾವೆಲ್ಲ ದೇಶಗಳು israel ಜೊತೆ ಕೈ ಜೋಡಿಸ್ತವೆ, ಯಾವೆಲ್ಲ ದೇಶಗಳು IRAN ಜೊತೆ ಕೈ ಜೋಡಿಸ್ತವೆ, ಈ ಕಾನ್ಫ್ಲಿಕ್ಟ್ ಎಷ್ಟರ ಮಟ್ಟಿಗೆ ರೈಸ್ ಆಗುತ್ತೆ, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮೂರನೇ ವರ್ಲ್ಡ್ ವಾರ್ ಅಥವಾ ಮೂರನೇ ಮಹಾಯುದ್ಧ ಆಗುತ್ತಾ ಅಂತ. ಸೊ ಈಗಾಗ್ಲೇ ಎಲ್ರಿಗೂ ಗೊತ್ತಿದೆ, ಮೂರನೇ ಮಹಾಯುದ್ಧ ಆಗೋದು ಯಾರಿಗೂ ಒಳ್ಳೇದಲ್ಲ.
ಇಡೀ ವಿಶ್ವಕ್ಕೆ ಅದು ಮಾರಕ ಅಂತ. ಹಾಗಾಗಿ ಎಲ್ಲರೂ ಕೂಡ ಅದ್ರ ಬಗ್ಗೆ ಕೂಡ ಗಮನ ಹರಿಸಲೇಬೇಕು. ಹಾಗಾಗಿ ಇಮ್ಮಿಡಿಯೇಟ್ಲಿ ಜಂಪ್ ಇನ್ ಆಗೋದಿಲ್ಲ ಅಂತ ಚಾನ್ಸಸ್ ಕಡಿಮೆ ಅಂತ ನಾನು ಅನ್ ಅಂದ್ಕೊಳ್ತೀನಿ. ಬಟ್ ಗೊತ್ತಿಲ್ಲ ಒನ್ಸ್ ಏನಾಗುತ್ತೆ. ಈಗಾಗಲೇ ಅಮೆರಿಕ israel ಗೆ ಸಪೋರ್ಟ್ ಮಾಡ್ತೀನಿ ಅಂತಿದೆ. ಇನ್ ಕೇಸ್ ಅಮೆರಿಕ israel ಗೆ ಸಪೋರ್ಟ್ ಮಾಡಿದ್ರೆ ರಷ್ಯಾ iran ಗೆ ಸಪೋರ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಶತ್ರುವಿನ ಶತ್ರು ಮಿತ್ರ ಅನ್ನೋ ರೀತಿ ಯುದ್ಧದಲ್ಲಿ ಸಾಗೋದು. ಹಾಗಾಗಿ ಇಲ್ಲಿ ಒಂದು ಕನ್ಸರ್ನ್ ಇದ್ದೇ ಇದೆ. ಬಟ್ ತುಂಬಾನೇ ಆತುರದ ಕಮೆಂಟ್ ಆಗುತ್ತೆ ಇನ್ ಕೇಸ್ ಇದು ಮೂರನೇ ಮಹಾಯುದ್ಧಕ್ಕೆ ಕಾರಣ ಆಗುತ್ತೆ ಅಂದ್ರೆ. ಮುಂದಿನ ಆಗುಹೋಗುಗಳನ್ನ ನೋಡ್ಕೊಂಡು ಹೇಳ್ಬೋದು, ಅದನ್ನ ಈಗಲೇ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆ ನೋಡ್ಬೋದು, I D F spokesman ಇಂದ ಬಂದಿರುವಂತಹ ಸ್ಟೇಟ್ಮೆಂಟ್ ಇದು. ಮುನ್ನೂರು ಪ್ರೊಜೆಕ್ಟೈಲ್ಸ್ ಫೈರ್ ಮಾಡಿದ್ದಾರೆ. ಅದರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಅನ್ನ israel ನ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದು ನ್ಯೂಟ್ರಲೈಸ್ ಮಾಡಿದೆ. ಕೆಲವು ಮಾತ್ರ ಹಿಟ್ ಆಗಿದೆ, ಅದರಲ್ಲಿ ಸಣ್ಣ ಪುಟ್ಟ ಇಂಜುರಿಗಳು ಕೂಡ ಆಗಿದೆ ಕೆಲವರಿಗೆ. ಜೊತೆಗೆ ಒನ್ ಸೆವೆಂಟಿ ಡ್ರೋನ್ಸ್ ಅನ್ನು ಕೂಡ ಲಾಂಚ್ ಮಾಡಿದೆ iran. ಅದರಲ್ಲಿ ಯಾವುದು ಕೂಡ israel ಏರ್ ಸ್ಪೇಸ್ ಅನ್ನ ಎಂಟರ್ ಆಗಿಲ್ಲ ಅಂತ ಹೇಳಿದ್ದಾರೆ. ಸೊ ತರ್ಟಿ ಕ್ರೂಸ್ ಮಿಸೈಲ್ಸ್ ಇವು ಕೂಡ ಇಸ್ರೇಲಿ ಏರ್ ಸ್ಪೇಸ್ ಅನ್ನ ಎಂಟರ್ ಆಗಿಲ್ಲ. ಎಂಟರ್ ಆಗೋದಕ್ಕಿಂತ ಮುಂಚೆನೆ ಇವರ ಏರ್ ಡಿಫೆನ್ಸ್ ಸಿಸ್ಟಮ್ ಅವುಗಳನ್ನ ನ್ಯೂಟ್ರಲೈಸ್ ಮಾಡಿದೆ. ಅದನ್ನ I D F ನ ಸ್ಪೋಕ್ ಪರ್ಸನ್ ಡೇನಿಯಲ್ ಹಗಾರಿ ಹೇಳಿದ್ದಾರೆ. ಸೊ ಇಲ್ಲಿ ನೋಡಬಹುದು, "The whole world saw tonight who Iran is. The containment of the attack was impressive and resulted in few injuries." ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗಿಲ್ಲ, ಫ್ಯೂ ಇಂಜುರೀಸ್ ಆಗಿದೆ. ಅದನ್ನ ಒಳ್ಳೆ ನ್ಯೂಸ್ ಅಂತ ಹೇಳ್ಬೋದು, ಯಾಕಂದ್ರೆ ಜಾಸ್ತಿ ಜೀವ ಹಾನಿ ಆಗಿಲ್ಲದೆ ಇರೋದು. ಹಾಗೆ "Alert and prepared for any scenario", ಯಾವುದೇ ಪರಿಸ್ಥಿತಿಗೂ ನಾವು ಸಿದ್ಧ ಇದ್ದೀವಿ ಅಂತ I D F ಇಂದ ಸ್ಟೇಟ್ಮೆಂಟ್ ಕೂಡ ಬಂದಿದೆ. ಸೊ ನಂತರ ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನಾವು ಅಬ್ಸರ್ವ್ ಮಾಡಬೇಕಾಗಿರುವಂತದ್ದು ಅಂದ್ರೆ iran ಇಂದ ಬಂದಿರುವಂತ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್. ಸೊ ನೀವು ಇಲ್ಲಿ ನೋಡಬಹುದು, "Our attack is over and we do not wish to continue it, but we will respond forcefully if Israel targets our interest." ಇದು ತುಂಬಾನೇ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಅಂತ ಹೇಳ್ಬೋದು. ಈಗಾಗಲೇ ಓವರ್ ನೈಟ್ ಅಟ್ಯಾಕ್ ಮಾಡಿದ್ದಾರೆ iran. ಅಟ್ಯಾಕ್ ಆದ ನಂತರ ನಮ್ಮ ಅಟ್ಯಾಕ್ is over ಅಂದ್ರೆ ಮುಗಿದಿದೆ ಅಂತ ಹೇಳ್ತಿದ್ದಾರೆ. ನಾವು ಮತ್ತೆ ಅಟ್ಯಾಕ್ ಮಾಡೋದಿಲ್ಲ, ಆದ್ರೆ israel ಇದಕ್ಕೆ ರೆಸ್ಪಾನ್ಸ್ ಮಾಡಿದ್ರೆ ಖಂಡಿತ ನಾವು ಫೋರ್ಸ್ಫುಲಿ ಅಟ್ಯಾಕ್ ಮಾಡಲೇಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಇದು ತುಂಬಾನೇ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಆಗುತ್ತೆ. ಜೊತೆಗೆ israel ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಅನ್ನೋದ್ರ ಮೇಲೆ ಈ ಕಾನ್ಫ್ಲಿಕ್ಟ್ ಮುಂದುವರಿಯುವಂತ ಚಾನ್ಸಸ್ ಇದೆ. ಇನ್ ಕೇಸ್ israel ಈಗ ಆಗಿರೋ ಅಟ್ಯಾಕ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಸುಮ್ನಾಯ್ತು ಅಂದ್ರೆ ಮತ್ತೆ iran ಅಟ್ಯಾಕ್ ಮಾಡುವಂತ ಚಾನ್ಸಸ್ ಕಡಿಮೆ ಇದೆ ಅಫಿಷಿಯಲ್ ಸ್ಟೇಟ್ಮೆಂಟ್ ಪ್ರಕಾರ. ಬಟ್ ಅನ್ಅಫಿಷಿಯಲ್ ಆಗಿ ಏನ್ ಮಾಡ್ತಾರೋ ಗೊತ್ತಿಲ್ಲ. ಅವರ ಸ್ಟೇಟ್ಮೆಂಟ್ ಪ್ರಕಾರ ಅವ್ರು ಹೇಳಿರೋದು ನಮ್ಮ ಅಟ್ಯಾಕ್ ಓವರ್, ಮತ್ತೆ ನಾವು ಅಟ್ಯಾಕ್ ಮಾಡೋದಿಲ್ಲ, ಇನ್ ಕೇಸ್ israel ಅಟ್ಯಾಕ್ ಮಾಡಿದ್ರೆ ನಾವು ಮತ್ತೆ ಅಟ್ಯಾಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗೋದು israel ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಈಗ ಅನ್ನೋದ್ರ ಮೇಲೆ ಈ ಕಾನ್ಫ್ಲಿಕ್ಟ್ ನಿಂತಿರುತ್ತೆ. ಸೊ ನಂತರ ಇವರು ಹೇಳಿದ ತಕ್ಷಣ ಅಟ್ಯಾಕ್ ಮಾಡದೇನೂ ಇರೋದಿಲ್ಲ, ಅದ್ರ ಬಗ್ಗೆ ಕೂಡ israel ಹುಷಾರಾಗಿರ್ಬೇಕಾಗುತ್ತೆ. ಹಾಗಾಗಿ ಖಂಡಿತ ಈಗಂತೂ ಫೈನಲ್ ಡಿಸಿಷನ್ಗೆ ನಾವಂತೂ ಬರ್ಲಿಕ್ಕಾಗೋದಿಲ್ಲ. ಬಟ್ israel ಏನ್ ಡಿಸಿಷನ್ ತಗೊಳುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದರ ಮುಂದುವರಿದ ಭಾಗ. ಸೊ ಇದಿಷ್ಟನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಸೊ ಈಗ ನಾವು stock market ವಿಚಾರಕ್ಕೆ ಬರೋಣ. ಸೊ ಮಿಡ್ಲ್ ಈಸ್ಟ್ ಅಲ್ಲಿ ಈ ರೀತಿ ಡಿಸ್ಟರ್ಬೆನ್ಸಸ್ ನಮ್ಮ ಮಾರ್ಕೆಟ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡಬಹುದು? ಸೊ iran ಒಂದು ಆಯಿಲ್ ಪ್ರೊಡಕ್ಷನ್ ಕಂಟ್ರಿ. ಸೊ ನಾವು ಆಯಿಲ್ ಪ್ರೊಡಕ್ಷನ್ ಡೇಟಾ ನೋಡೋದಾದ್ರೆ ನೋಡಬಹುದು, list of countries by oil production. ನಾನಿಲ್ಲಿ ವಿಕಿಪೀಡಿಯಾದಲ್ಲಿ ಒಂದು ಲಿಸ್ಟ್ ಅನ್ನು ಓಪನ್ ಮಾಡಿದ್ದೀನಿ. ಸೊ ಎಲ್ಲೆಲ್ಲಿ ಎಷ್ಟು ಆಯಿಲ್ ಪ್ರೊಡಕ್ಷನ್ ಆಗುತ್ತೆ ಅಂತ ಯುನೈಟೆಡ್ ಸ್ಟೇಟ್ಸ್ ಅಲ್ಲಿ ಅತಿ ಹೆಚ್ಚು ಆಯಿಲ್ ಪ್ರೊಡಕ್ಷನ್ ಆಗುತ್ತೆ. ರಷ್ಯಾ ಸೆಕೆಂಡ್ ಹೈಯೆಸ್ಟ್ ಇದೆ, ಸೌದಿ ಅರೇಬಿಯಾ ಇದೆ third highest, fourth highest Canada, fifth highest Iraq, sixth highest China, seventh highest ನೋಡಬಹುದು Iran ಇದೆ. ಸೊ ಏಳನೇ ಅತಿ ದೊಡ್ಡ ಆಯಿಲ್ ಪ್ರೊಡಕ್ಷನ್ ಮಾಡುವಂತ ದೇಶ Iran. ಸೊ Iran ಹಾಗೂ ಮಧ್ಯಪ್ರಾಚ್ಯ ಈ ರೀತಿ ಡಿಸ್ಟರ್ಬೆನ್ಸಸ್ಗೆ ಒಳಗಾದ್ರೆ ಅಬ್ವಿಯಸ್ಲಿ ಆಯಿಲ್ ಪ್ರೊಡಕ್ಷನ್ ಮೇಲೆ ಅದು ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ಆಯಿಲ್ ಪ್ರೈಸ್ ಅಲ್ಲಿ ರ್ಯಾಲಿ ಕಂಡು ಬರುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಇವತ್ತಂತೂ ಮಾರ್ಕೆಟ್ ಕ್ಲೋಸ್ ಇದೆ, ತೊಂಬತ್ತು ಡಾಲರ್ ಇದೆ. ಸೊ ನಾಳೆ ಇಲ್ಲಿ ರ್ಯಾಲಿ ಕಂಡು ಬರುವಂತ ಸಾಧ್ಯತೆ ಇದೆ. ಸೊ ಆಯಿಲ್ ಪ್ರೈಸ್ ಅಲ್ಲಿ ರ್ಯಾಲಿ ಕಂಡು ಬಂದ್ರೆ ಅಬ್ವಿಯಸ್ಲಿ ಸ್ಟಾಕ್ ಮಾರ್ಕೆಟ್ಗೆ ಇದು ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ನಾಳೆ ಮಾರ್ಕೆಟ್ ನೆಗೆಟಿವ್ ಆದ್ರೆ ಅದಕ್ಕೆ ಆಶ್ಚರ್ಯ ಪಡುವಂತ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಆಯಿಲ್ ಅಲ್ಲಿ ಕಂಡು ಬರುವಂತ ರ್ಯಾಲಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಇದು ಗ್ಲೋಬಲ್ ಸಪ್ಲೈ ಚೈನ್ ಮೇಲೂ ಕೂಡ ಅಫೆಕ್ಟ್ ಅನ್ನ ಮಾಡುತ್ತೆ. ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಆದ್ರೆ, ಆಯಿಲ್ ಪ್ರೊಡಕ್ಷನ್ ಮೇಲೆ ಇಂಪ್ಯಾಕ್ಟ್ ಆಗಿ ಆಯಿಲ್ ಅಲ್ಲಿ ರ್ಯಾಲಿ ಬಂದ್ರೆ ಅದರ ಇಂಪ್ಯಾಕ್ಟ್ ಅಬ್ವಿಯಸ್ಲಿ ಇನ್ಫ್ಲೇಷನ್ ಮೇಲೆ ಆಗುತ್ತೆ. ಆಬ್ವಿಯಸ್ಲಿ ಇನ್ಫ್ಲೇಷನ್ ಜಾಸ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಸಾಧ್ಯತೆ ಏನು, ಇನ್ ಕೇಸ್ ಕ್ರೂಡ್ ಅಲ್ಲಿ ರ್ಯಾಲಿ ಬಂದ್ರೆ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಆದ್ರೆ ಇನ್ಫ್ಲೇಷನ್ ಜಾಸ್ತಿ ಆದೇ ಆಗುತ್ತೆ, ಅದರಲ್ಲಿ ಡೌಟೇ ಬೇಡ. ಸೊ ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಇಂಟ್ರೆಸ್ಟ್ ರೇಟ್ ಕಟ್ಸ್ ಅನ್ನ ನಾವು ಮರ್ತ್ಕೊಳ್ಬೇಕಾಗುತ್ತೆ. ನಾವು ತುಂಬಾ ದಿನದಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಈ ತಿಂಗಳು ರೇಟ್ ಕಟ್ ಆಗುತ್ತೆ, ಈ ತಿಂಗಳು ರೇಟ್ ಕಟ್ ಆಗುತ್ತೆ ಅಂತ, ಆದ್ರೆ ಆಗ್ತಾ ಇಲ್ಲ. ಫೆಡರಲ್ ರಿಸರ್ವ್ ರೇಟ್ ಕಟ್ ಮಾಡೋದಿಲ್ಲ, ನಮ್ಮ ಆರ್ ಬಿ ಐ ಕೂಡ ರೇಟ್ ಕಟ್ ಮಾಡೋದಿಲ್ಲ ಇನ್ಫ್ಲೇಷನ್ ಜಾಸ್ತಿ ಆದ್ರೆ. ಅಬ್ವಿಯಸ್ಲಿ ಇದು ಕೂಡ ನೆಗೆಟಿವ್ ಪಾಯಿಂಟ್ ಆಗುತ್ತೆ ಮಾರ್ಕೆಟ್ಗೆ. ಸೊ ಈ ನೆಗೆಟಿವ್ ಪಾಯಿಂಟ್ ಇಂದ ಗೋಲ್ಡ್ ಅಲ್ಲಿ ರ್ಯಾಲಿ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಯೂಶಲಿ ಏನಾಗುತ್ತೆ, ಈ ತರದ ಸನ್ನಿವೇಶಗಳಲ್ಲಿ ಮಾರ್ಕೆಟ್ ಇಂದ ಹಣವನ್ನ ತೆಗೆದು ಈಕ್ವಿಟಿಯಿಂದ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡುವಂತವರ ಸಂಖ್ಯೆ ಜಾಸ್ತಿ ಆಗುತ್ತೆ. ಹಾಗಾಗಿ ಅಗೇನ್ ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಈಕ್ವಿಟೀಸ್ ಇಂದ ತೆಗೆದು ಗೋಲ್ಡ್ ಮೇಲೆ ಹಾಕೋರು, ಗೋಲ್ಡ್ ಅಲ್ಲಿ ರ್ಯಾಲಿ ಬರುತ್ತೆ, ಈಕ್ವಿಟಿನಲ್ಲಿ ಡೌನ್ ಫಾಲ್ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಅಗೇನ್ ಇವೆಲ್ಲನೂ ಕೂಡ ಕಂಬೈನ್ ಮಾಡಿ ನೋಡಿದ್ರೆ ನಾವು ನಾಳೆ ಮಾರ್ಕೆಟ್ ಅಲ್ಲಿ ಬ್ಲಡ್ ಬಾತ್ ಎಕ್ಸ್ಪೆಕ್ಟ್ ಮಾಡಬಹುದು. ಇದು ಎಕ್ಸ್ಪೆಕ್ಟೇಷನ್ ಅಷ್ಟೇ, ಯಾಕಂದ್ರೆ ಇನ್ನು ಸಾಕಷ್ಟು ಟೈಮ್ ಇದೆ ನಾಳೆ ಮಾರ್ಕೆಟ್ ಓಪನ್ ಆಗ್ಲಿಕ್ಕೆ. ಸೊ ಇನ್ ಬಿಟ್ವೀನ್ ಯಾವಾದ್ರೂ ಪಾಸಿಟಿವ್ ನ್ಯೂಸ್ ಗಳು ಬಂದ್ರೆ Iran Israel ಇಂದ ಅಬ್ವಿಯಸ್ಲಿ ಇಂಪ್ಯಾಕ್ಟ್ ಆಗದೆ ಇರಬಹುದು. But as of now situation ಏನಿದೆ ಇದನ್ನ ನೋಡಿದ್ರೆ ಖಂಡಿತ ನಾಳೆ ಕರಡಿಯ ಹಿಡಿತ ಬಿಗಿ ಆಗ್ಬೋದು ಅಂತ ಸನ್ನಿವೇಶಗಳು ಈಗಿನ ಮಟ್ಟಿಗೆ ಕಾಣ್ತಿದೆ. ಸೊ ಈಗ ನಮ್ಮ ಇಂಪಾರ್ಟೆಂಟ್ ವಿಚಾರಕ್ಕೆ ಬರೋಣ. ಇಂಥ ಸನ್ನಿವೇಶದಲ್ಲಿ ನಾವೇನ್ ಮಾಡಬೇಕು, ಇದು ತುಂಬಾನೇ ಇಂಪಾರ್ಟೆಂಟ್. ಸೊ ನಾನು ಮೊದಲಿಗೆ ಒಂದು ವಿಚಾರನ ಹೇಳ್ತೀನಿ. ಮಾರ್ಕೆಟ್ ಶುಕ್ರವಾರದ ಕ್ಲೋಸಿಂಗ್ ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ನಲವತ್ನಾಲ್ಕಿದೆ ಬಿ ಎಸ್ ಸಿ ಸೆನ್ಸೆಕ್ಸ್. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ಗೆ ಬಂದ್ರೆ ಇಪ್ಪತ್ತೆರಡು ಸಾವಿರದ ಐನೂರ ಹತ್ತೊಂಬತ್ತಿದೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ ಮಾರ್ಕೆಟ್. ಇಷ್ಟು ವರ್ಷಗಳ ಇತಿಹಾಸದಲ್ಲಿ ಮಾರ್ಕೆಟ್ ಇಂತಹ ಹತ್ತಾರು ಯುದ್ಧಗಳನ್ನ ನೋಡಿದೆ. ಆದ್ರೆ ಮಾರ್ಕೆಟ್ ಎಲ್ಲಿದೆ? ಟಾಪ್ ಅಲ್ಲಿದೆ. ಹಾಗಾದ್ರೆ ಯಾವ ಯುದ್ಧನೂ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡಿಲ್ವಾ? ಬ್ರಾಡರ್ ಮಾರ್ಕೆಟ್ ಸೆನ್ಸ್ ಅಲ್ಲಿ ಹೇಳೋದಾದ್ರೆ ಖಂಡಿತ ಇಲ್ಲ. ಆದ್ರೆ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಅನ್ನು ನೋಡೋದಾದ್ರೆ ಖಂಡಿತ ಆಗಿದೆ. ಅಂದ್ರೆ ಇದರಿಂದ ಏನ್ ಅರ್ಥ ಮಾಡ್ಕೊಳ್ಬಹುದು ಅಂತಂದ್ರೆ, ಯಾವುದೇ ಯುದ್ಧ ಆಗ್ಬೋದು, ಯಾವುದೇ ಕಾನ್ಫ್ಲಿಕ್ಟ್ ಆಗ್ಬೋದು, ಅಥವಾ ಯಾವುದೇ ಪಂಡೆಮಿಕ್ ಆಗ್ಬೋದು, ಟ್ವೆಂಟಿ ಟ್ವೆಂಟಿ ಕರೋನಾ ತರ, ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಅನ್ನ ಖಂಡಿತ ಮಾರ್ಕೆಟ್ ಮೇಲೆ ಮಾಡ್ತವೆ. ಅದರಲ್ಲಿ ಯಾವುದೇ ರೀತಿಯ ಡೌಟೇ ಇಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ಅಂತ ದೊಡ್ಡ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಇರೋದಿಲ್ಲ. ಅದು ಕಳೆದ ಇಪ್ಪತ್ತು, ಮೂವತ್ತು, ನಲವತ್ತು ವರ್ಷಗಳ ಮಾರ್ಕೆಟ್ ಹಿಸ್ಟ್ರಿಯನ್ನ ನೋಡಿದ್ರೆ ನಮ್ಗೆ ಕಣ್ಣ ಮುಂದೆ ಕಾಣುವಂತ ಸತ್ಯ. ಅದನ್ನ ನೀವು ಸೆನ್ಸೆಕ್ಸ್ ಅಲ್ಲೂ ಕೂಡ ನೋಡಬಹುದು. ನೈನ್ಟೀನ್ ಏಯ್ಟಿ ಸಿಕ್ಸ್ ಇಂದ ಚಾರ್ಟ್ ಇದೆ. ಸೊ ಎಲ್ಲಿದೆ ಮಾರ್ಕೆಟ್? ಆಲ್ ಟೈಮ್ ಹೈ ಅಲ್ಲಿದೆ. ಹಾಗಾದ್ರೆ ನೈನ್ಟೀನ್ ಏಯ್ಟಿ ಸಿಕ್ಸ್ ಇಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಎಷ್ಟು ಯುದ್ಧಗಳಾಗಿದೆ? ಭಾರತ ಚೈನಾ ಯುದ್ಧ ಆಗಿದೆ. ಇಲ್ಲಿ ಚಾರ್ಟ್ ಇರೋದು ನೈನ್ಟೀನ್ ಏಯ್ಟಿ ಸಿಕ್ಸ್ ಇಂದ, ಮಾರ್ಕೆಟ್ ಅದಕ್ಕಿಂತ ಮುಂಚೆಯಿಂದನೂ ಇತ್ತು. ಭಾರತ ಚೀನಾ ಯುದ್ಧ ಆಗಿದೆ, ಭಾರತ ಪಾಕಿಸ್ತಾನ ಯುದ್ಧಗಳಾಗಿದ್ದಾವೆ. ಹಾಗೆ ಬೇರೆ ಬೇರೆ ದೇಶಗಳು, ದೊಡ್ಡ ದೊಡ್ಡ ದೇಶಗಳು, ಮಿಡ್ಲ್ ಈಸ್ಟ್ ಅಲ್ಲಿ ಸಾಕಷ್ಟು ಡಿಸ್ಟರ್ಬೆನ್ಸ್ ಗಳಾಗಿದೆ. ಅವೆಲ್ಲನೂ ಕೂಡ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದಾವೆ, ಆದ್ರೆ ಶಾರ್ಟ್ ಟರ್ಮ್ ಅಲ್ಲಿ. ನೀವು ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್, ನಾವು ನೀವೆಲ್ಲ ನೋಡಿರುವಂತ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಅದು Russia Ukraine war. Russia Ukraine war ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಶುರುವಾದಾಗ ಮಾರ್ಕೆಟ್ ಬ್ಲಡ್ ಬಾತ್ ಅನ್ನೇ ಕಂಡಿತ್ತು. ಮೊದಲನೇ ದಿನ ಅಟ್ಯಾಕ್ ಆದಾಗ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಭರ್ಜರಿ ಕ್ರಾಶ್ ಕಂಡು ಬಂದಿತ್ತು. ಇವತ್ತೆಲ್ಲಿದೆ ಮಾರ್ಕೆಟ್? ಇನ್ ಕೇಸ್ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಈ ಟೈಮ್ ಅಲ್ಲಿ ನೋಡಬಹುದು. ಇಲ್ಲಿಂದ ಮಾರ್ಕೆಟ್ ಎಲ್ಲಿ ಹೋಗಿದೆ? ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಲವತ್ನಾಲ್ಕು ಪರ್ಸೆಂಟ್ ಅಪ್ ಆಗಿದೆ. ಸೊ ಇವೆಲ್ಲನೂ ಕೂಡ ಬರ್ತಾ ಇರುತ್ತೆ. ಅಲ್ಲಿ ಯುದ್ಧ ಆಗೋದು, ಪಂಡೆಮಿಕ್ ಬರೋದು, ಭೂಕಂಪ ಆಗೋದು, ಚಂಡಮಾರುತ ಬರೋದು, ಸುನಾಮಿ, ಈ ತರದ ಕಾನ್ಫ್ಲಿಕ್ಟ್ಗಳು, ನ್ಯಾಚುರಲ್ ಡಿಸಾಸ್ಟರ್ಸ್ ಸಾಕಷ್ಟು ಬರ್ತಾನೆ ಇರುತ್ತೆ. ಒಂದಲ್ಲ ಒಂದು ಬರ್ತಾನೆ ಇರುತ್ತೆ. ಅದರಲ್ಲಿ ಯಾವುದೇ ರೀತಿಯ ಡೌಟೇ ಇಲ್ಲ. ಅವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇರ್ತವೆ. ನಂತರ ನಾರ್ಮಲ್ ಆಗುತ್ತೆ. ರಷ್ಯಾ ಯುಕ್ರೇನ್ ವಾರ್ನೆ ತಗೊಳ್ಳಿ, ಇನ್ನು ಮುಗ್ದಿದ್ಯಾ ಯುದ್ಧ? ಮುಗ್ದಿಲ್ಲ. ಬಟ್ ಮಾರ್ಕೆಟ್ ಎಲ್ಲಿದೆ? ಆಲ್ ಟೈಮ್ ಹೈ ಅಲ್ಲಿದೆ. ರಷ್ಯನ್ ಮಾರ್ಕೆಟ್ ಕೂಡ ಚೆನ್ನಾಗಿ ಟ್ರೇಡ್ ಆಗ್ತಿದೆ, ಅಮೆರಿಕನ್ ಮಾರ್ಕೆಟ್ ಕೂಡ ಚೆನ್ನಾಗಿದೆ. ತುಂಬಾ ಜನ ಯೋಚನೆ ಮಾಡ್ಬೋದು, ನಾಳೆ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬರುತ್ತೆ, ನಾವು ಎಕ್ಸಿಟ್ ಆಗ್ಬಿಟ್ಟು ನಂತರ ಒಂದು ವಾರ ಬಿಟ್ಟು ಹದಿನೈದು ದಿನ ಬಿಟ್ಟು ಎಂಟರ್ ಆಗ್ಬೋದಲ್ಲ ಅಂತ. ಯಾರಿಗ್ ಗೊತ್ತು ಮಾರ್ಕೆಟ್ ಎಲ್ಲಿವರೆಗೂ ಬೀಳುತ್ತೆ ಅಂತ? ನಿಮಗೆ ಗೊತ್ತಾ? ನನ್ಗಂತೂ ಗೊತ್ತಿಲ್ಲ. ನನಗೆ ಗೊತ್ತಿರೋದೊಂದೇ, ಇನ್ ಕೇಸ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ಗಳು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಬಿದ್ರೆ ನನ್ನ ಹತ್ರ ದುಡ್ಡಿದ್ರೆ ಅಂತ ಸ್ಟಾಕ್ ಗಳನ್ನ ಬೈ ಮಾಡೋದು, ಕೂತ್ಕೊಳ್ಳೋದು. stock market ಅಲ್ಲಿ ಇಂಥ ಹತ್ತು ಯುದ್ಧಗಳು ಬರ್ಲಿ, ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಲಾಂಗ್ ರನ್ ಅಲ್ಲಿ ಇಂಪ್ಯಾಕ್ಟ್ ಆಗೋದಿಲ್ಲ. ಆ ಎಲ್ಲ ಇಂಪ್ಯಾಕ್ಟ್ ಗಳು ನ್ಯೂಟ್ರಲೈಸ್ ಆಗುತ್ತೆ. ಆದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಕರೆಕ್ಷನ್ ಆಗ್ಬೋದು. ಅದು ಎಷ್ಟರ ಮಟ್ಟಿಗೆ ಕರೆಕ್ಷನ್ ಗೊತ್ತಿಲ್ಲ. ಒಂದ್ ಪರ್ಸೆಂಟ್ ಆಗುತ್ತಾ, ಎರಡು ಪರ್ಸೆಂಟ್ ಆಗುತ್ತಾ, ಐದು ಪರ್ಸೆಂಟ್ ಆಗುತ್ತಾ ಅಥವಾ ಹತ್ತು ಪರ್ಸೆಂಟ್ ಆಗುತ್ತಾ ಗೊತ್ತಿಲ್ಲ. ಎಷ್ಟರ ಮಟ್ಟಿಗೆ ಕರೆಕ್ಷನ್ ಇರುತ್ತೆ ಅಂತ. ಎಷ್ಟಾದ್ರೂ ಆಗ್ಲಿ, ನಾವಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್. ನನಗೆ ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ, ನಾನಂತೂ as a long term investor ನನ್ನ ಎಲ್ಲ ಹೋಲ್ಡಿಂಗ್ ಅನ್ನು ಹೋಲ್ಡ್ ಮಾಡ್ತೀನಿ, ಬಿಟ್ರೆ ಮಾರೋದಿಲ್ಲ. ಇನ್ ಕೇಸ್ ಒಳ್ಳೆ ಕಂಪನಿಗಳು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಈಗಾಗಲೇ ಇರುವಂತಹ ಕಂಪನಿಗಳು ಒಳ್ಳೆ ಪ್ರಮಾಣದ ಕರೆಕ್ಷನ್ ಆದ್ರೆ, ಅಂದ್ರೆ ನಾನು ಯಾವಾಗ್ಲೂ ಹೇಳಂಗೆ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಅಂತ ಸಮಯನ ಬಳಸ್ಕೊಂಡು ನಾನು ಆಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ ನನ್ನ ಹತ್ರ ಹಣ ಇದ್ರೆ. ಇಲ್ವಾ ಜಸ್ಟ್ ವೆಯ್ಟ್ ಮಾಡ್ತೀನಿ. ಸೊ ಮೇ ಬಿ ಒಂದ್ ತಿಂಗಳಾಗ್ಬೋದು ಕರೆಕ್ಷನ್ ರಿಕವರಿ ಆಗ್ಲಿಕ್ಕೆ, ಆರು ತಿಂಗಳಾಗ್ಬೋದು, ವರ್ಷನೂ ಆಗ್ಬೋದು. ಎಷ್ಟಾದ್ರೂ ಸರಿ, ನಾನಂತೂ ಸಾಧ್ಯವಾದಷ್ಟು ಹೆಚ್ಚಿಗೆ ಸಮಯನ ಮಾರ್ಕೆಟ್ಗೆ ಕೊಡಕ್ಕೆ ರೆಡಿ ಇದ್ದೀನಿ. ಸೊ ನೀವು ಕೊಡ್ಲಿಕ್ಕೆ ರೆಡಿ ಇದ್ರೆ ಆರಾಮಾಗಿ ಹೋಲ್ಡ್ ಮಾಡ್ಬೋದು. ಹಾಗಂತ ಯುದ್ಧ ಶುರುವಾಗಿದೆ, ಮಾರ್ಕೆಟ್ ಕ್ರಾಶ್ ಆಗುತ್ತೆ ಅಂತ ಮಾರಾಟ ಮಾಡ್ತೀರಿ ಅಂತಂದ್ರೆ ಖಂಡಿತ ಇದು ರಾಂಗ್ ಡಿಸಿಷನ್ ಆಗುತ್ತೆ. ಹಾಗೆ ತುಂಬಾ ಜನ ಅಂದ್ಕೊಳ್ಬೋದು, ಮತ್ತೆ ಬೇರೆಯವ್ರು ಯಾಕೆ ಮಾರ್ತಾರೆ, ಬಿಗ್ ಪ್ಲೇಯರ್ಸ್ ಯಾಕೆ ಮಾರ್ತಾರೆ ಅಂತ. ಬಿಗ್ ಪ್ಲೇಯರ್ಸ್ ಮಾರೋದ್ರಿಂದ ಅವ್ರು ಕಳ್ಕೊಳ್ಳೋದಿಲ್ಲ, ಇನ್ನೊಂದ್ ಕಡೆ ಸಂಪಾದನೆ ಮಾಡ್ತಾರೆ. ಇಂಥ ಸಮಯನ ಬಳಸ್ಕೊಂಡು ಲಾಸ್ ಆಗೋದು ಸ್ಮಾಲ್ ಪ್ಲೇಯರ್ಸ್ಗೆ, ನಮ್ಮ ನಿಮ್ಮಂತ ಸಣ್ಣ ಇನ್ವೆಸ್ಟರ್ಸ್ಗೆ. ಯಾಕಂದ್ರೆ ಬಿಗ್ ಪ್ಲೇಯರ್ಸ್ ಇಲ್ಲಿಂದ ತೆಗಿತಾರೆ ಅಂದ್ರೆ ಇನ್ನೊಂದ್ ಕಡೆ ಸಂಪಾದನೆ ಮಾಡೋ ದಾರಿ ಗೊತ್ತಿರುತ್ತೆ, ಅಲ್ಲಿ ಅವ್ರು ಮಾಡ್ತಾರೆ. ಬಟ್ ನಾವು ತೆಗೆದು ಜೇಬಲ್ ಇಟ್ಕೊಂಡು ಕುತ್ಕೊಳ್ತೀವಿ ಅಷ್ಟೇ. ಹಾಗಾಗಿ ಇಂಥ ಹತ್ತಾರು ಯುದ್ಧಗಳನ್ನ, ನೂರಾರು ಯುದ್ಧಗಳನ್ನ ಅಂತಾನೆ ಹೇಳ್ಬೋದು ಮಾರ್ಕೆಟ್ ನೋಡಿದೆ. ಆ ಎಲ್ಲ ಯುದ್ಧಗಳ ನಂತರ ಕೂಡ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿ ಇದೆ ಅಂತಂದ್ರೆ ಲಾಂಗ್ ಟರ್ಮ್ ಬೆನಿಫಿಟ್ ಇದೆ. ಹಾಗಾಗಿ ಆರಾಮಾಗಿ ಹೋಲ್ಡ್ ಮಾಡೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಸೊ ನಾನಂತೂ ಆ ಕೆಲಸನ ಮಾಡ್ತೀನಿ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಅಬ್ವಿಯಸ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ. ಸೊ ಯಾರಿಗೊತ್ತು ಎಪ್ಪತ್ನಾಲ್ಕು ಸಾವಿರ ಇರುವಂತ ಸೆನ್ಸೆಕ್ಸ್ ಎಪ್ಪತ್ಮೂರು ಸಾವಿರಕ್ಕೂ ಬರ್ಬೋದು, ಎಪ್ಪತ್ತೆರಡಕ್ಕೂ ಬರ್ಬೋದು, ಎಪ್ಪತ್ತಕ್ಕೂ ಬರ್ಬೋದು. ಸೊ ಎಷ್ಟಕ್ಕಾದ್ರೂ ಬರ್ಲಿ, ನಮ್ಮ ಮಂತ್ರ ಒಂದೇ, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋದು, ಒಳ್ಳೆ ಸ್ಟಾಕ್ಗಳು ಡಿಸ್ಕೌಂಟ್ ಅಲ್ಲಿ ಸಿಕ್ಕರೆ ಬೈ ಮಾಡೋದು, ಹಣ ಇಲ್ವಾ ವೈಟ್ ಮಾಡೋದು, ಇಷ್ಟೇ. ಇಷ್ಟನ್ನ ಫಾಲೋ ಮಾಡಿದ್ರೆ ಖಂಡಿತ ಈ ಎಲ್ಲ ಸಮಸ್ಯೆಗಳಿಂದ ಕೂಡ ಆಚೆ ಬರ್ಬೋದು. ನೋಡೋಣ ಮಾರ್ಕೆಟ್ ಯಾವ ರೀತಿ ನಾಳೆ ಪರ್ಫಾರ್ಮ್ ಮಾಡುತ್ತೆ ಅಂತ. Hope for the best. ಇದ್ರಲ್ಲಿ ಕಡಿಮೆ ಡೌನ್ ಫಾಲ್ ಬರ್ಲಿ, ಪಾಸಿಟಿವ್ ಇದ್ರು ಕೂಡ ಓಕೆ, ಯಾಕಂದ್ರೆ ನೆಗೆಟಿವ್ ಆಗೋದನ್ನ ಯಾರಿಗೆ ತಾನೇ ನೋಡಕ್ ಇಷ್ಟ ಇರುತ್ತೆ. ಬಟ್ ಸಿಚುಯೇಷನ್ ಹಂಗಿಲ್ಲ, ನೋಡೋಣ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ತುಂಬಾ ವಿಚಾರಗಳು ರಿಪೀಟ್ ಆಗಿರುತ್ತೆ, ಸೊ ಅದರಿಂದ ನಿಮಗೆ ಬೋರ್ ಆಗಿಲ್ಲ ಅಂದ್ಕೊಳ್ತೀನಿ. ಬೋರ್ ಆಗಿದ್ರು ಏನು ಮಾಡೋಕ್ಕಾಗೋದಿಲ್ಲ, ಕೆಲವೊಂದ್ಸಲ ಬೋರಿಂಗ್ ಲೆಕ್ಚರ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.